ಕಿಲ್ಕಿರೆ ಸೊಪ್ಪು, ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಬೀಟ್ರೇಟು, ಕ್ಯಾರೆಟು, ಮತ್ತೆ ಗೆಡ್ಡೆಕೋಸು, ಬೆಂಡೆಕಾಯಿ, ಬದನೆಕಾಯಿ. ಜೀವಾಮೃತ ಮಾಡ್ತೀವಿ ಸರ್.
ಜೀವಾಮೃತ ಮಾಡ್ತೀರಾ?
ಜೀವಾಮೃತ ಮಾಡ್ತೀವಿ ಸರ್. ಎಲ್ಲಾನು ಸೋಲಾರೇ.
ಓ, ಸೋಲಾರ್ ಮಾಡ್ಸಿದ್ದೀರಾ?
ಸೋಲಾರ್ ಸರ್, ನಮ್ ಕರೆಂಟ್ ಜಾಸ್ತಿ ಉಪಯೋಗಿಸಲ್ಲ ಸರ್.
ಏನೇ?
ಸೌತೆಕಾಯಿ, ಪಡ್ಲೆಕಾಯಿ ಬೆಳಿಬೋದು, ಹಾಗಲಕಾಯಿ ಬೆಳಿಬೋದು, ತುರ್ಬೇವು, ತ್ಯಾಗ, ಪೀಕ್ ಮರ, ಸುತ್ತ ಮಾಗ ಇದೆ,
ಹಾ. ಏನ? ಹಾ. ಹ್ಮ್. ಹಾ. ಹಾ. ಹಾ ಹಾ ಓಕೆ ಓಕೆ.
ನಂದಿ, ತ್ಯಾಗ, ಕಾಯಿ ಆಲೆ ಬಿಡ್ತಾ ಇದೆ ಸರ್.
ಬಿಡ್ತಾ ಐತೆ. ಏಲಕ್ಕಿ ಬೆಳೆನಾ?
ಏಲಕ್ಕಿ ಬೆಳೆ, ಗೋಬರ್ ಗ್ಯಾಸು.
ಏಲಕ್ಕಿ. ಹ್ಮ್.
ಹೂಗ್ ಮಾತ್ರ ಹುಳ ಹೋಗಿ ಕುಂತ್ಕೋಬೇಕು, ಭತ್ತ ಕೊಡಿಬಾರ್ದು ಅಂತ ಸರ್ ಈ ತರ ಮಾಡ್ಕೊಂಡಿದೀವಿ ಸರ್.
ಹ್ಮ್. ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ @ShootingKrishna. ನಾವಿವತ್ತು ಮದ್ದೂರು ತಾಲೂಕಿನ ಉಪ್ಪಿನಕೆರೆ ಗ್ರಾಮದಲ್ಲಿ ಒಂದು ಪ್ರಗತಿಪರ ತೋಟವನ್ನ ಮಾಡಿ ಅದರಲ್ಲಿ ಅತ್ಯುತ್ತಮ ಆದಾಯ ಮಾಡುತ್ತಿರುವ ಒಬ್ಬ ಪ್ರಗತಿಪರ ರೈತರ ತೋಟದಲ್ಲಿದ್ದೀವಿ. ಹಾಗೂ ಜೀವಾಮೃತ, ಎರೆಹುಳು ಗೊಬ್ಬರ ಹಾಗೂ ಕೊಟ್ಟಿಗೆ ಗೊಬ್ಬರ, ಕೇವಲ ಸಾವಯವ ಒಂದು ಗೊಬ್ಬರಗಳನ್ನ ಬಳಸಿ ಅತ್ಯುತ್ತಮವಾದ ತರಕಾರಿಗಳನ್ನ ಬೆಳೆದು ಅತಿ ಹೆಚ್ಚು ಲಾಭನ ಮಾಡ್ತಾ ಇದ್ದಾರೆ. ಹಾಗೂ ಅದರ ಜೊತೆಗೆ ಪ್ರತಿಯೊಂದು ಹಣ್ಣುಗಳನ್ನ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು, ಪರಂಗಿಯನ್ನಾಗಿರ್ಬೋದು, ಬಟರ್ ಫ್ರೂಟ್ ಆಗಿರ್ಬೋದು, ಕೋಕೋ ಫ್ರೂಟ್ ಆಗಿರ್ಬೋದು, ಅದ್ರ ಜೊತೆಗೆ ಬಾಳೆಹಣ್ಣಾಗಿರ್ಬೋದು, ಇನ್ನ ನಾನಾ ರೀತಿಯ ವಿಧ ವಿಧವಾದ ಹಣ್ಣುಗಳನ್ನ, ಸೀಬೆ ಮರ ಆಗಿರ್ಬೋದು, ಆಪಲ್ ಆಗಿರ್ಬೋದು, ಸಪೋಟ ಆಗಿರ್ಬೋದು, ಸೊ ಪ್ರತಿಯೊಂದು ಹಣ್ಣುಗಳನ್ನ ಬೆಳೆದಿದ್ದಾರೆ. ಸೊ ಆಮೇಲೆ ತೆಂಗನ್ನ ನಾವು ಹತ್ತಡಿಗೆ ಹತ್ತಡಿಗೆ ಸಾಲುಗಳಲ್ಲಿ ಬೆಳೆದಿರ್ತೀವಿ. ಬಟ್ ಇವರು ತೆಂಗನ್ನ ಒಂದು ರೌಂಡ್ ಆಗಿ ಬೆಳೆದು 10 ಅಡಿಗೆ ಇದ್ದು ಅದು ಗುಂಪು ತೆಂಗು ಬೆಳೆದಿದ್ದಾರೆ. ಸೊ ಗುಂಪು ತೆಂಗಾಗಿರ್ಬೋದು, ಗುಂಪು ಬಾಳೆ ಆಗಿರ್ಬೋದು, ಹೀಗೆ ವಿಧ ವಿಧವಾದ ಒಂದು ಹೊಸ ಒಂದು ಏನು ರೀತಿಯಲ್ಲಿ ಬೆಳೆದು ಆದಾಯ ಮಾಡ್ತಾ ಇದ್ದಾರೆ. ಸೊ ನಿಮಗೇನಾದ್ರೂ ಈ ತರ ಆದಾಯ ಮಾಡ್ಬೇಕಾ, ಆದಾಯ ಮಾಡ್ತೀನಿ ಅನ್ನೋದಾದ್ರೆ ಖಂಡಿತವಾಗ್ಲೂ ನೀವು ಕೂಡ ಜೀವಾಮೃತಗಳನ್ನ ಮಾಡಿ. ಯಾಕಂದ್ರೆ ಎರೆಹುಳು ರೈತನ ಮಿತ್ರ ಅಂತ ಹೇಳ್ತಾರೆ. ಅದಕ್ಕೆ ಎಫೆಕ್ಟಿವ್ ಆಗುವಂತಹ ಏನು ಗೊಬ್ಬರಗಳಿರುತ್ತೆ, DAP ಇರುತ್ತೆ ಹಾಗೂ ಯೂರಿಯಾ ಇರುತ್ತೆ, ಅದೆಲ್ಲ ಬಳಸಬೇಡಿ. ಅದರಿಂದ ಮಣ್ಣು ಹಾಳಾಗತ್ತೆ, ಅದರಿಂದ ಬರುವಂತಹ ತರಕಾರಿನೂ ಕೂಡ ಹಾಳಾಗಿರುತ್ತೆ. ಸೊ ಇವ್ರು ಮಾಡಿರುವಂತದ್ದು ಎರೆಹುಳು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಜೀವಾಮೃತ ಎಲ್ಲವೂ ಕೂಡ ಸಾವಯವ. ಇದರಿಂದ ಯಾವುದೇ ರೀತಿಯ ಕೆಮಿಕಲ್ಗಳನ್ನ ಯೂಸ್ ಮಾಡಲ್ಲ. ಇದರಿಂದ ಕೂಡ ಆದಾಯ ಮಾಡಬಹುದು ಅಂತ ನಿಜವಾಗ್ಲೂ ತೋರಿಸ್ಕೊಟ್ಟಿದ್ದಾರೆ ನಿಂಗಪ್ಪ ಅವರು. ಒಂದು ನೀವೇನಾದ್ರೂ ಬೆಳಿತೀನಿ ಅಂದ್ರೆ ಖಂಡಿತವಾಗ್ಲೂ ಬೆಳೀರಿ ಅಂತ. ಹೊಲ ಇದೆ, ನೀರಿದೆ, ಎಲ್ಲವೂ ಕೂಡ ಮೂಲಭೂತ ಸೌಕರ್ಯಗಳು ಕೂಡ ಇದ್ರೂ ಕೂಡ ನೀವು ಏನು ಬೆಳಿದೇನೆ ಸುಮ್ನೆ ಖಾಲಿ ಬಿಟ್ಟಿದ್ದೀರಾ ಅಂದ್ರೆ ಇವರ ಒಂದು ಮಾರ್ಗದರ್ಶನವನ್ನ ನೀವು ತಗೊಂಡ್ರೆ ನಿಜವಾಗ್ಲೂ ಅತ್ಯುತ್ತಮವಾದ ತರಕಾರಿಗಳನ್ನ ಬೆಳಿಬಹುದು, ಅತ್ಯುತ್ತಮವಾದ ಹಣ್ಣುಗಳನ್ನ ಬೆಳಿಬಹುದು. ಈ ತರ ಸಮಗ್ರವಾಗಿ ತರಕಾರಿ ಬೆಳೆದು, ಸಮಗ್ರವಾಗಿ ಹಣ್ಣುಗಳನ್ನ ಬೆಳೆದು, ಸಮಗ್ರವಾಗಿ ಆದಾಯ ಮಾಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ ಪರಿಚಯ ಮಾಡಿಸಿ ಸರ್, ನಿಮ್ ಹೆಸರು?
ಸರ್ ನಮ್ಮ ಹೆಸರು ಲಿಂಗಪ್ಪ ಅಂತ.
ಹಾ ಸರ್.
ನಾವು ಉಪ್ಪಿನಕೆರೆಯಿಂದ ಮಾಡ್ತಾ ಇರೋದು.
ಸರ್ ಟೋಟಲ್ ಎಷ್ಟು ಎಕರೆ ಇದೆ ಸರ್ ಇದು?
ಸರ್ ಇದು 2.75 ಎಕರೆ ಇದೆ ಸರ್.
ಸರ್ ಟೋಟಲ್ 2.75 ಎಕರೆ ಇದೆ. ಹಾ ಹಾ.
2.75 ಎಕರೆ ಇದೆ ಸರ್.
ಸರ್ ಏನೇನ್ ಬೆಳೆ ಬೆಳೆದಿದ್ದೀರಾ ಸರ್ ಇಲ್ಲಿ?
ಸರ್ ಇಲ್ಲಿ ನಾವು ತೆಂಗಿ ಹಾಕಿದೀವಿ, ಮತ್ತೆ ಸೀಮೆ ಹುಲ್ಲು ದನ ಆಡು ಕುರಿಗೆ, ಹಸುಗೆ ಸೀಮೆ ಹುಲ್ಲು ಹಾಕೊಂಡಿದೀವಿ.
ಹಾ. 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 ಹಾ.
ಮತ್ತೆ ತರಕಾರಿಗೆ 1 ಎಕರೆ ಸಪ್ರೇಟ್ ನಾವು ಮಡಿಕೊಂಡಿದೀವಿ ಸರ್.
ಓಕೆ. ಇದು 2.5 ಎಕರೆಯಲ್ಲಿ ತರಕಾರಿಗೆ ಸಪ್ರೇಟು, ಹಣ್ಣುಗಳಿಗೆ ಸಪ್ರೇಟು ಅದೆಲ್ಲ ಮಾಡಿದ್ದಾರೆ ಸರ್.
ಸಪ್ರೇಟ್ ಸರ್.
ಟೋಟಲ್ ತರಕಾರಿಗಳು ಎಷ್ಟಿದೆ ಸರ್? ಎಷ್ಟು ವಿಧದ ತರಕಾರಿಗಳನ್ನ ಹಾಕ್ತೀರಾ?
ಸರ್ ಅದು ಬೀಟ್ರೇಟು, ಕ್ಯಾರೆಟು, ಮತ್ತೆ ಗೆಡ್ಡೆಕೋಸು, ಬೆಂಡೆಕಾಯಿ, ಬದನೆಕಾಯಿ, ಎಲ್ಲಾನು ಹಾಕಿದೀವಿ ಸರ್.
ಹಾ. ಹಾ. ಹಾ.
ನುಗ್ಗೆ ಸೊಪ್ಪು ತವಿಂದು, ಕೀರೆ ಸೊಪ್ಪು ತವಿಂದು ಎಲ್ಲಾನು ಹಾಕಿದೀವಿ ಸರ್.
ಹಾ ಹಾ
ಕಿಲ್ಕಿರೆ ಸೊಪ್ಪು, ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಎಲ್ಲಾ ತರ ಸೊಪ್ಪುನು ನಾವ್ ಹಾಕ್ತಿವಿ ಸರ್. ಅಂದ್ರೆ ಹಾಕಿದ್ರು ಸರ್ ನಾವು ಬೇರೆ ಗೊಬ್ಬರ ನಾನು ಕೊಡಲ್ಲ ಸರ್. ಕೊಟ್ಟಿಗೆ ಗೊಬ್ಬರ, ಎರೆಹುಳ ಗೊಬ್ಬರ ಮಾಡಿದೀವಿ. ಎರೆಹುಳ ಗೊಬ್ಬರನೇ ಉಪಯೋಗಿಸಿ ನಾವು ಎರೆಹುಳ ಗೊಬ್ಬರನೇ ಸರ್ ಆಯುರ್ವೇದಿಕ್ ಸೊಪ್ಪು ಅಂತ ನಾವು ಮಾಡ್ತಾ ಇದೀವಿ ಸರ್.
ಕೆಮಿಕಲ್ ಆಗಿರ್ಬೋದು, ರಾಸಾಯನಿಕಗಳನ್ನ ಯಾವ್ದನ್ನು ಕೂಡ ಬಳಸಲ್ಲ ಇಲ್ಲಿ.
ಬಳಸಲ್ಲ ಸರ್,
ಏನೇ ಇದ್ರೂನು ಸಾವಯವ ಕೃಷಿನೇ ಮಾಡ್ತೀರಾ?
ಮಾಡ್ತೀವಿ ಸರ್.
ಓಕೆ ಸರ್. ಇಲ್ಲಿ ಮಾಮೂಲಿ ಹಣ್ಣುಗಳು ಯಾವ ಅಂದ್ರೆ ಪಪ್ಪಾಯ ಇದೆ, ನೇರಳೆ ಇದೆಯಾ?
ಪಪ್ಪಾಯ ಇದೆ ಸರ್, ನೇರ್ಲೆ ಇದೆ, ಮತ್ತೆ ಮಾವು ಹಾಕಿದೀವಿ. ಸ್ವಲ್ಪ ಈಗ ದ್ರಾಕ್ಷಿ ಅಂತ ಅನ್ಬಿಟ್ಟು ಸಾಂಪಲ್ಗೆ ಅನ್ಬಿಟ್ಟು ಒಂದ್ 8 ಸೊಸಿ ಹಾಕಿದೀವಿ ಸರ್. ಅದು ಚೆನ್ನಾಗಿ ಹಬ್ಬಿದೆ. ಈಗ ಆರೋಗ್ಯಕ್ಕೆ ಅದೇ ಚೆನ್ನಾಗೆಲ್ಲ ಸರ್. ಇವಾಗ ನಾವು ಸ್ವಲ್ಪ ಹೆಚ್ಚು ಕಡಿಮೆ ಈಗ ಹಾಕಿ ನಾವು ಸರ್, ನಾವು ಇನ್ನು 6-4 ತಿಂಗಳಾಯ್ತು. 4 ತಿಂಗಳಿಗೆ ಪಪ್ಪಾಯ ಅಲೆ ಫಲ ಬಿಟ್ಟಿದೆ, ಬಾಕಿ ಯಾವ ಫಲ ಬಿಡ್ಲಿಲ್ಲ. ಸೀಪೆ ಎಲ್ಲಾ ತರದ ಮರನು ನೆಟ್ಟಿದೀವಿ ಸರ್.
ಓಕೆ, ಅದೇ ಬಟರ್ ಫ್ರೂಟ್,
ಕೊಕೋ ಫ್ರೂಟ್ ಚೆನ್ನಾಗ್ ಬಂದಿದೆ ಸರ್. ಅದ್ರ ನೆರಳಲ್ಲಿ ಹಾಕ್ಬೇಕು, ಬಿಸಿಲಿಗೊಂದ್ ಸ್ವಲ್ಪ ಇದಾಗುತ್ತೆ, ನೆರಳಲ್ಲಿ ಹಾಕ್ಬೇಕು ಸರ್.
Okay sir.
ಅವು ತರಕಾರಿ ಎಲ್ಲಾನು ನಾವು ಎಲ್ಲಾನು ಬೆಳಿತಿದ್ದೆ ಸರ್. ಅಂದ್ರೆ ಸೊಪ್ಪು, ಸೊಪ್ಸಿಗೆ ಸೊಪ್ಪು ತವಿಂದ ಹಿಡ್ದು ಸೊಪ್ಪು ಏನದೆ ಆ ಸೊಪ್ಪೆಲ್ಲಾನು ಬೆಳಿತಿದೆ ಸರ್. ಈಗ ನಾವು ಈಗ ಬೆಡ್ ಮಾಡಿ ಇದೇ ತರ ಹಂಚು ಹಾಕಿ ನಾವ್ ಮಾಡ್ಬೇಕು, ಕಳೆ ಜಾಸ್ತಿ ಬರಲ್ಲ, ಕಳೆ ತಿರ್ಗೋಕ್ ಅನುಕೂಲ ಅಂತ ಆಗಿ ನಾವು ಹಂಚು ಹಾಕಿ ಬೆಡ್ಡಿಂದ ಬೆಡ್ಗೆ ಮಣ್ಣು ಹೋಗ್ಬಾರ್ದು, ಒಳಗಡೆನೆ ಕಳೆ ತಿತ್ಕೊಂಡು ಕಳೆ ಉಪಯೋಗಿಸ್ಕೋಬೇಕು ಅಂತ ಅಂದ್ಬಿಟ್ಟು ಮಾಡ್ತಾ ಇದೀವಿ ಸರ್. ನಾವು ಹೊಡೆದ್ರೆ ಸೊಪ್ಪಿಗೆ ಗಿಪ್ಪಿಗೆ ಯಾವ್ದು ಹೊಡೆಯಲ್ಲ ಸರ್. ಜೀವಾಮೃತ ಬಿಟ್ರೆ ನಾವ್ ಇನ್ಯಾವ್ದು ಮಾಡಲ್ಲ ಸರ್.
ಓಕೆ ಓಕೆ.
ಜೀವಾಮೃತ ಮಾಡ್ತೀವಿ ಸರ್.
ಜೀವಾಮೃತ ಮಾಡ್ತೀರಾ?
ಜೀವಾಮೃತ ಮಾಡ್ತೀವಿ ಸರ್.
ಓಕೆ
ಸರ್. ನಾಟಿ ಹಸು 3 ಇವೆ. ನಾಟಿ ಹಸಿನಲ್ಲೇ 10 ಕೆಜಿ ಸಗಣಿ, 10 ಲೀಟ್ರು ಅದ್ರ ಗಂಜಲ, 10 ಲೀಟರ್ 10 ಕೆಜಿ ಬೇವಿನ ಸೊಪ್ಪು ಸರ್.
ಓಹೋ, ಓಕೆ ಓಕೆ.
ಅದೆಲ್ಲ ಹಾಕಿ ನಾವು ಮಾಡಿ ನಾವು ಜೀವಾಮೃತನೇ ಸರ್ ನಮ್ ಜಮೀನಿಗೆ ನಾವು ಉಪಯೋಗಿಸ್ತಾ ಸರ್.
ಹಾ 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 ಓಕೆ.
ನಾನು ಕ್ರಿಮಿಕಲ್ ಯಾವ್ದೂ ಹಾಕಲ್ಲ ಸರ್. ಯಾವುದೇ ಹುಳ ಬಂದ್ ಮೇಯ್ದ್ರು ನಾವು ಕ್ರಿಮಿಕಲ್ ಅದ್ ಹಾಕಿ ಇದಾಕಿ ಅಂತ ನಾವು ಮಾಡಲ್ಲ ಸರ್.
ಎಲ್ಲಾನು ಕೂಡ ಮಾಮೂಲಿ ಜೀವಾಮೃತ ಮಾಡೋದಾಗಿರ್ಬೋದು, ಎರೆಹುಳ ಗೊಬ್ಬರ ಆಗಿರ್ಬೋದು, ಅದ್ರಲ್ಲೇ ಕಂಟ್ರೋಲ್ ಮಾಡ್ತಾರೆ.
ಅದ್ರಲ್ಲೇ ಕಂಟ್ರೋಲ್ ಮಾಡ್ತೀವಿ ಸರ್.
ಅದ್ರಲ್ಲಿ ಇಳುವರಿನೂ ಚೆನ್ನಾಗಿ ಬರುತ್ತೆ ಸರ್?
ಬರುತ್ತೆ ಸರ್.
ಹಾ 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 ಓಕೆ ಸರ್. ಈಗ ಈ ತರ ಬೆಡ್ ಮಾಡಿದ್ರಲ್ಲ, ಇದು ಯಾವ ತರ ಇದು ಹಂಚುಗಳನ್ನ ಹಾಕಿ?
ಹಂಚ್ಗಳು ಸರ್, ಇದು ಯಾತಕ್ಕಾಗಿ ಅಂದ್ರೆ ನಮ್ಮ ಮೊದ್ಲೇ ಸರ್ ಬೆಡ್ ಮಾಡಿದ್ದು, ಅದು ನಮ್ಗೆ ಮಳೆ ಹುಯ್ದಾಗೆ ಅಲ್ಲಿ ಮತ್ತೆ ನಾವು ಓಡಾಡುವಾಗೆ ಅಲ್ಲಿ ಅದು ಕಸ್ಕೊಂಡು ತಿರ್ಗಾ ಮಣ್ಣು ಉಪಯೋಗಿಸಕ್ಕೆ ನಾವು ತಿರ್ಗಾ ಕಡಿತಾ ಇರ್ಬೇಕು, ಬಿಡ್ತಾ ಇರ್ಬೇಕು, ಕಡುವಂಗಿಲ್ಲ, ಏನು ಮಾಡುವಂಗಿಲ್ಲ. ಅದೇ ಬೆಡ್ಗೆ ನಾವು ಆ ಕಡೆ ಮಣ್ಣು ಈ ಕಡೆ ಬೀಳ್ಬಾರ್ದು, ಈ ಕಡೆ ಮಣ್ಣು ಆ ಕಡೆ ಬೀಳ್ಬಾರ್ದು ಅಂದ್ಬಿಟ್ಟು ನಾವು ಈ ತರ ಹಂಚು ಹಾಕೊಂಡು ನಾವು ಈಗ ಉಪಯೋಗಿಸುವ ಅಂದ್ಬಿಟ್ಟು ಮಳೆ ಬೀಳಿ ಅಂತ ಕಾಯ್ತಾ ಇದೀವಿ ಸರ್. ಹಂಗುವೆ ಒಂದೆರಡು ಬೆಡ್ ಹಾಕಿ ರೆಡಿ ಮಾಡಿದೀನಿ. 2 ಬೆಡ್ ಬಂದಿದೆ, ಸ್ವಲ್ಪ ಬಿಸಿಲಿನ ತಾಪದಿಂದ ಸ್ವಲ್ಪ ಕಮ್ಮಿ ಆಗದೆ ಸರ್. ಈಗ ಎಲ್ಲದಕ್ಕೂ ಈಗ ಅದೇ ರೀತಿ ಮಾಡಿ ತರಕಾರಿ ಬೆಳಿಬೇಕು ಅಂತ ಅನ್ನೋದು ನಮ್ಮ ಆಸೆ ಇದೆ ಸರ್. ರೈತರಿಗೆ ಉಪಯೋಗ ಅಲ್ಲಿ, ರೈತರು ಆರೋಗ್ಯ ಸೊಪ್ಪು ತಿನ್ಬೇಕು ಅಂದ್ಬಿಟ್ಟು ನಾವ್ ಮಾಡ್ತಾ ಇದೀವಿ ಸರ್.
ಹಾ ಹಾ ಇದರಿಂದ ರೈತರಿಗೆ ಅನುಕೂಲ ಆಗತ್ತಾ? ರೈತರು ಯಾರಾದ್ರೂ ಮಾಡ್ತೀನಿ ಅಂದ್ರೆ ಮಾಡ್ಬೋದಾ?
ಅದ್ ಮಾಡ್ಬೋದು ಸರ್, ಮಾಡ್ಬೋದು ಸರ್, ಮಾಡ್ಬೋದು.
ಸರ್, ಇದಕ್ಕೆ ಏನೇನ್ ಖರ್ಚಾಗುತ್ತೆ, ಎಷ್ಟು ಖರ್ಚಾಗುತ್ತೆ ಸರ್ ಇದಕ್ಕೆ ಹಂಚುಗಳು?
ಇದಕ್ಕೆ ಬಿತ್ತನೆ ತಗೊಬರ್ಬೇಕು ಸರ್, ಬಿತ್ತನೆ ತರ್ಬೇಕು. ಗೊಬ್ಬರ, ಅವ್ರ ಗೊಬ್ಬರ ತಂದಿ ನಾವು ಔಷಧಿ ಹೊಡೆಯೋದು ಮೇಂಟೈನ್ ಮಾಡಕ್ಕಾಗಲ್ಲ ಸರ್.
ಹಾ ಹಾ
ನಮ್ದೇ ಉದ್ದೇಶದಿಂದ ಮಾಡಿದ್ರೆ ಅನುಕೂಲ ಅದೇ ಸರ್.
ಅನುಕೂಲ ಅದೇ ಒಟ್ನಲ್ಲಿ.
ಅಂದ್ರೆ ಒಂದ್ ವಾರಕ್ಕೆ ನಾವು ಶುಕ್ರವಾರ, ಸೋಮವಾರ ಮತ್ತೆ ಬುಧವಾರ ಸರ್ ನಾವು ಕೊಡ್ತಿದ್ದು. ಆ ರೀತಿ ಕೊಡ್ತಿದಾಗ ನಮ್ಗೆ ಮಾರ್ಕೆಟ್ ಅಲ್ಲಿ ನಮ್ಗೆ 6,000 ರೂಪಾಯಿ ವಾರಕ್ಕೆ, 6,000 ರೂಪಾಯಿ, 5,000 ರೂಪಾಯಿ ದುಡ್ಡು ಸಿಗ್ತದೆ ಸರ್.
ಈ ತರಕಾರಿ ಮಾರಾಟ ಮಾಡೋದ್ರಿಂದ.
ತರಕಾರಿ ಮಾರಾಟ.
ಹಾ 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 ವಾರದ ಆದಾಯ ಇದು ಹಾಗಾದ್ರೆ.
ವಾರದ ಆದಾಯ ಸರ್.
ಹಾ ಹಾ ಓಕೆ. ಈಗ ಕೆಲವು
ಅಂದ್ರೆ step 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 sir. ಈ ಕಡೆ ಸೊಪ್ಪು, ಈ ಕಡೆ ಇದಕ್ಕೆ ಸೊಪ್ಪು ಇದ್ಕೋದ್ರೆ ಈ ಕಡೆ ಸೊಪ್ಪು ಬರ್ತಾ ಇರ್ಬೇಕು. ಹಂತ ಹಂತವಾಗಿ ಹಂತ ಹಂತವಾಗಿ, ಒಂದೇ ಸರಿ ಹಾಕಬಿಟ್ರೆ ಬರಲ್ಲ ಸರ್, ಅದೆಲ್ಲ ಸಿಗಲ್ಲ. ಮಾರ್ಕೆಟ್ ಸಿಗದ್ರು ಸಿಗದೆ ಇರ್ಬೇಕು. ಅದೆಲ್ಲ ಸರ್ ಅದ್ ಮಾಡ್ಬೇಕು.
ಹಾ ಹಾ
ಮಾರ್ಕೆಟ್ ಸಿಗ್ತದೆ ಅಂದ್ರೆ ನಾವು ಹಂತ ಹಂತವಾಗಿ ಹಂತ ಹಂತವಾಗಿ 4 ಬೆಡ್, 5 ಬೆಡ್, ನಾವ್ ಯಾವ ತರ ನಾವು ಮಾರ್ಕೆಟ್ ಸಿಗ್ತದೆ ಅನ್ನೋ ಲೆಕ್ಕಾಚಾರದಲ್ಲಿ ಹಾಕಬೇಕು ಸರ್.
ಹಾ ಹಾ ಸರ್, ಟೋಟಲ್ ಹಂಗಾದ್ರೆ ಎಷ್ಟು ಬೆಡ್ ಮಾಡಿದಿರಾ ಸರ್ ಈ ತರ?
ಸರ್, ಇದು 32 ಬೆಡ್ ಇದೆ ಸರ್.
ಈ ತರ 32 ಬೆಡ್ ಇದೆ.
32 ಬೆಡ್.
ಹಾ ಹಾ ಓಕೆ. 32 ಬೆಡ್ ಅಲ್ಲೂ ಕೂಡ ತರಕಾರಿಗಳನ್ನ step by step by step by ಬೆಳೀತಾ ಹೋಗ್ತಾರೆ.
step step ಬೆಳಿತಾ ಇದೆ.
ಒಂದ್ ಬೆಡ್ ಅಲ್ಲಿ ಬಂದ್ರೆ ಇನ್ನೊಂದ್ ಬೆಡ್ ಅಲ್ಲಿ ನೆಕ್ಸ್ಟ್ ಬರುತ್ತೆ. ಸೊ ನೆಕ್ಸ್ಟ್ ಇನ್ನೊಂದ್ ಬೆಡ್ ಅಲ್ಲಿ ಬರುತ್ತೆ.
ಬರುತ್ತೆ. ಆ ತರ ಬರಲ್ಲ. ಎಲ್ಲಾ ಬೆಡ್ಗೂ ತರಕಾರಿ ಹಾಕಿ ಸೊಪ್ಪು ಹಾಕಿ ಬಂದಿದ್ದಾವೆ. ಮತ್ತೆ ಬಟ್ ಏನಪ್ಪಾ ಅಂತಂದ್ರೆ ಈಗ ನಾವು ಹಂತ ಹಂತವಾಗಿ ಹಾಕಬೇಕು. ನಾವು ಪ್ರತಿ ವಾರನೂ ಪ್ರತಿ ವಾರ ನಾವೇನ್ ಕೊಡ್ತಿದ್ದೋ ಆ ರೀತಿ ನಾವು ಕೊಡ್ಬೇಕು ಅಂತ ನಾವು ಅನ್ಕೊಂಡಿದೀವಿ ಸರ್.
ಹಾ ಹಾ. ಈಗ ಈ ತರ ಬೆಡ್ ಮಾಡಿದ್ರಲ್ಲ, ಇದ್ರಲ್ಲಿ ಮಣ್ಣು ಬೇರೆ ಹಾಕಿರ್ತೀರಾ?
ಇಲ್ಲ ಸರ್, ಅದೇ ಸರ್. ಅದೇ ಜಮೀನ್ ಬೆಡ್ ಹಾಕಲ್ಲ ಸರ್. ಗೊಬ್ಬರ ಬಿಟ್ರೆ ನಾವು ಮಣ್ಣು ಹಾಕಲ್ಲ ಸರ್. ಸರ್, ಎರೆಹುಳು ಗೊಬ್ಬರ ಮತ್ತೆ ನಮ್ ಕೊಟ್ಟಿಗೆ ಗೊಬ್ಬರ ಸರ್. ಅದ್ ಬಿಟ್ರೆ ನಾವ್ ಇನ್ನೇನು ಹಾಕಲ್ಲ ಸರ್.
ಹ್ಮ್ ಹ್ಮ್
ಅಂದ್ರೆ ಮಣ್ಣು ಹೊರಗಡೆ ತರ್ಸಾಕ್ತ್ರುವೆ ನಾವು ಮಾತ್ರ ಬೇರೆ ಕಡೆ ನಾವ್ ಇದ್ ಮಾಡಲ್ಲ ಸರ್.
ತರ್ಸಿಲ್ಲ ನೀವು?
ತರ್ಸಿಲ್ಲ ಸರ್.
ಬಟ್ ಬೇರೆಯವ್ರು ಯಾರಾದ್ರೂ ಈಗ ಮಣ್ ಚೆನ್ನಾಗಿರಲ್ಲ ಅವ್ರದ್ದು, ಬೇರೆ ಕಡೆಯಿಂದ ತರ್ಸಿದ್ರು ಮಾಡ್ಬೋದಲ್ಲ?
ಮಾಡ್ಬೋದು ಸರ್, ಮಾಡ್ಬೋದು.
ಹಾ ಹಾ
ಬೇರೆ ಕಡೆ ಮಣ್ಣು ಭೂಮಿ ಮೇಲೆ ಡಿಪೆಂಡ್ ಸರ್. ಇದು ನಾವು ಭೂಮಿಲಿ ತಾಕತ್ತು ಏನಿರಲ್ಲ ಸರ್. ಈಗ ನಾವೇ ಗೊಬ್ಬರ ಹಾಕಿ ನಾವು ಹೊರಗಡೆ ಒಂದ್ ಸ್ವಲ್ಪ ಮಣ್ಣು ತಗೊಂಡ್ ಬಂದು ನಾವು ಈ ತರ ಬೆಡ್ ಮಾಡಿ ನಾವ್ ಇದ್ ಮಾಡಿದ್ವಿ ಸರ್. 12 ಅಡಿಗಂತರ 12 ಅಡಿಗೆ ಒಂಥರ ಬೆಡ್ ಮಾಡಿದೀವಿ ಸರ್. ಅವಕ್ಕೆ ಪಪ್ಪಾಯಿ, ಮೆಣಸಿನ್ಕಾಯಿ, ಬದ್ನೆಕಾಯಿ ಮತ್ತೆ ಬಾಳೆ ಅವ 15 ಅಡಿಗೊಂದು 15 ಅಡಿಗೊಂದು ನಮ್ ನೆಟ್ಕೊಂಡಿದೀವಿ ಸರ್. ಅದು ನಾವೇನ್ ಬೇಕು ಅಂತ. ಅದ ನಾನು ಕೆರೆಯಿಂದ ಮಣ್ಣು ನೋಡ್ಸಿ ಅದೇ ಬೇರೆ ಬೆಡ್ ಮಾಡಿದೀವಿ ಸರ್.
ಹ್ಮ್ ಹ್ಮ್
ಅದ್ರ ಪಕ್ಕದಲ್ಲಿ ಇನ್ನೆರಡೆರಡು ಬೆಡ್ ಪಕ್ಕದ ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್
ನೀರು ನಾವು ಹಾಯ್ಸಲ್ಲ ಸರ್ ಬೇರೆ ರಂಗೆ. ಸ್ಪ್ರಿಂಕ್ಲರ್ ನೀರು.
ಹ್ಮ್ ಹ್ಮ್
ಅಂದ್ರೆ ನೀವು ಸ್ಪ್ರಿಂಕ್ಲರ್ ನೀರ್ ಹಾಕೋದಂದ್ರೆ ಇದು ಬಿಡುದು ಅಂತ ಆಯ್ತದೆ ಅಂತ ಆಯ್ತಲ್ಲ. ಒಂದು ಎರಡನೇ ದಿನಪ್ಪ ನೀರು ವೇಸ್ಟ್ ಆಗಲ್ಲ ಸರ್.
ಹಾ ಹಾ
ನಾವ್ ಎಲ್ಲದಕ್ಕೂ ನಾವು ಸ್ಪ್ರಿಂಕ್ಲರ್ ನೀರ್ನೇ ಉಪಯೋಗಿಸ್ತೀವಿ ಸರ್.
ಓಕೆ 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 ಅಂದ್ರೆ ಈಗ ಪಕ್ಕದಲ್ಲಿ ಇರೋದಕ್ಕೂ ಆಗುತ್ತೆ, ದೂರ ಇರೋದಕ್ಕೂ ಸ್ಪ್ರಿಂಕ್ಲರ್
ದೂರ ಇರೋದಕ್ಕೂ ಸ್ಪ್ರಿಂಕ್ಲರ್ ಆಗುತ್ತೆ. ಯಾವ್ದು ಹಾಲಿಲ್ಲ ಅಂದ್ರೆ ಅದಕ್ಕೆ ನೋಡ್ಕೊಂಡು ನಾವು ಇದ್ ಮಾಡ್ತಾ ಇದೀವಿ.
ಹಾ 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 ಓಕೆ ಸರ್. ಟೋಟಲ್ ಈಗ ಈ ಬೆಡ್ ಗಳನ್ನ ಬಿಟ್ಟು ನೀವೀಗ ಪಕ್ಕದಲ್ಲಿ ಹೇಳಿದ್ರಲ್ಲ, ಈ ಬದ್ನೆ ಆಗಿರ್ಬೋದು, ಈ ಪಪಾಯ ಆಗಿರ್ಬೋದು, ಈ ತರ ಟೋಟಲ್ ಸಾಲುಗಳು ಎಷ್ಟಿದಾವ ಸರ್ ಇವು?
16 ಬೆಡ್ ಇದೆ ಸರ್.
16 ಬೆಡ್ ಇದೆ.
16 ಬೆಡ್.
ಹಾ ಹಾ ಓಕೆ ಓಕೆ. ಈ ತರ ಹಂಚ್ ಹಾಕಿರೋದು ಎಷ್ಟಿದೆ ಸರ್ ಬೆಡ್?
32 ಇದೆ ಸರ್.
ಸೊ ಟೋಟಲ್ 32 ಬೆಡ್ ಇದೆ.
32. ಸೊಪ್ಪಿಗೆ ನಮ್ ಜೀವಾಮೃತ ಮಾಡಲ್ಲ. ಸೊಪ್ಪಿಗೆ ಜೀವಾಮೃತ ಮಾಡಿದ್ರೆ ಹೋಗ್ಬಿಡ್ತದೆ ಸರ್ ಅದು.
ಓ ಓಕೆ ಓಕೆ ಹಾ
ಸೊಪ್ಪಿಗೆ ಜೀವಾಮೃತ ಮಾಡಲ್ಲ. ಬದ್ನೆಕಾಯಿಗೆ ಆಗ್ಬೋದು, ಪಪ್ಪಾಯಿಗೆ ಆಗ್ಬೋದು, ಬೇರೆ ಗಿಡಗಳಿಗೆ ಯಾವ್ದಾರು ಆಗ್ಬೋದು ಸರ್, ಮಾಡ್ಬೋದು ಸರ್.
ಹ್ಮ್ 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 ಆದ್ರೆ ಸೊಪ್ಪಿಗೆ ಮಾತ್ರ ಮಾಡಕ್ಕಾಗಲ್ಲ.
ಮಾಡಕ್ಕಾಗಲ್ಲ ಸರ್.
ಬೇರೆ ರೈತರೀಗ ಸಾವಯವದಲ್ಲಿ ಮಾಡಕ್ಕಾಗಲ್ಲ ಅಂತ ಯಾವ ತರ ಹೇಳ್ಬೋದು ಸರ್? ಮಾಡ್ಬೋದಲ್ವಾ?
ಸರ್, ಮಾಡ್ಬೋದು. ಅದು ನಾವು 4 ದಿನ ಮಾಡ್ಬಿಟ್ಟು ನಾವು ಇದ್ರಲ್ಲಿ ಏನು ಸಿಗಲ್ಲ, ಇದ್ರಲ್ಲಿ ಏನು ಬಿಡಲ್ಲ ನಾವು ಅಂದ್ರೆ ಮಾಡಕ್ಕಾಗಲ್ಲ ಸರ್. ಅದ್ನೇ ನಂಬ್ಕೊಂಡು ನೀವೇ ಮಾಡಿ, ಇದೇ ನಮ್ಗೆ ಇದೇ ಇದು ಅನ್ಕೊಂಡು ನಮ್ಗೆ ಇದೇ ನಮ್ಗೆ ಫಲ, ಇದೇ ನಮ್ಗೆ ವ್ಯವಹಾರ ನಾವ್ ಮಾಡ್ಬೇಕಾಗಿರೋದು. ಬೇರೆ ತಾವು ಅಲ್ಲಿ ಇಲ್ಲಿ ಕುಂತ್ಕೋದ್ ವ್ಯವಹಾರ ಏನು ನಮ್ಗೆ ಬೇಕಾಗಿಲ್ಲ. ನಮ್ ಇದೇ ಇವತ್ತಿಲ್ಲ ನಾಳೆ ಸಿಗೇ ಸಿಗ್ತದೆ ಅಂತ ಅನ್ಬಿಟ್ಟು ಮಾಡಿದ್ರೆ ಧಾರಾಳ ಸಿಗ್ತದೆ ಸರ್.
ಓಕೆ, ನಿಜವಾಗ್ಲೂ ರೈತರು ಕಷ್ಟಪಟ್ಟು ದುಡಿದ್ರೆ, ಕಷ್ಟಪಟ್ಟು ಶ್ರಮ ವಹಿಸಿ ಮಾಡಿದ್ರೆ 100% ಭೂಮಿ ತಾಯಿ ಕೈ ಬಿಡಲ್ಲ ಅನ್ನೋದು ನಿಜ ಸರ್, ಸತ್ಯ.
ಮಾಡಿದ್ರೆ ಬಿಡಲ್ಲ.
ಸರ್, ನೀರಾವರಿ ಯಾವ ತರ ಸರ್ ಇದೆ ನಿಮ್ದು? ಎಷ್ಟು HP ನೀರ್ ಸಾಕಾಗತ್ತೆಲ್ಲ ಅದಕ್ಕೂ?
ಸರ್, ಇದು ನಾವು 5 7 HP, 6 HP ನೀರು ನಾವು ಕೊಳ ಮಾಡಿಸಿದೀವಿ.
ಹಾ ಹಾ ಕೊಳನೇ ಇದೆಯಾ?
ಕೊಳ 6 HP ನೀರು ಬಾವಿಗೆ ನಾವು ಕೊಳಗೆ ಬೋರ್ವೆಲ್ ಇಂದ ಕೊಳಕ್ಕೆ ಬಿಡ್ಕೊತಿದೀವಿ ಸರ್. ಬೋರ್ವೆಲ್ ಇಂದ ಕೊಳಕ್ ಬಿಟ್ಕೊಂಡು ಮೇಲ್ಗಡೆ ಬಿಡ್ಬೇಕಾದ್ರೆ 7 HP ಇದೆ ಸರ್.
ಹ್ಮ್ ಹ್ಮ್ ಓ, ಸೋಲಾರ್ ಮಾಡ್ಸಿದೀರಾ?
ಅದೆಲ್ಲ ನಾವು ಸೋಲಾರೇ. ಸೋಲಾರ್ ಸರ್, ನಮ್ ಕರೆಂಟ್ ಜಾಸ್ತಿ ಉಪಯೋಗಿಸಲ್ಲ ಸರ್.
ಹಾ ಹಾ ಹಾ
ಕರೆಂಟು ಅತಿವಾಗಿ ಬೇಕಾದಾಗ ಉಪಯೋಗಿಸುವ, ಮೋಟರ್ ಎತ್ತಿದಾಗ, ಮೋಡ ಬತ್ತು, ಇದ ಬತ್ತು, ಅದ್ರ ಆ ಟೈಮಲ್ಲಿ ನಾವು ಕರೆಂಟ್ ಹಾಕಬೇಕು ಅನ್ನೋದಾದ್ರೆ ಅದನ್ನು ಮಾಡ್ಸಿದೀವಿ ಸರ್. ಇಲ್ಲ ಅಂದ್ರೆ ಬಿಸಿಲು ಟೈಮಲ್ಲಿ ನಾವ್ ಯಾವಾಗೂ ನಮ್ ಮೋಟ್ರ್ ಓಡ್ತಾರೆ ಸರ್. ಬೆಳಿಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ 5 ಗಂಟೆ ಗಂಟೆ ಬಿಸಿಲಿದ್ರೆ ಓಡ್ತದೆ ಸರ್. ಅದೇನ್ ತೊಂದ್ರೆ ಇಲ್ಲ.
ಸೋಲಾರ್ ದಿಂದ ರೈತರು ಆರಾಮಾಗಿ ನೀರಾವರಿ ಮಾಡ್ಕೋಬಹುದು.
ರೈತರು ಮಾಡ್ಬೋದು ಸರ್.
ಆ ಸೋಲಾರ್ ಹಾಕ್ಸಿ ಎಷ್ಟು ವರ್ಷ ಆಯ್ತು ಸರ್ ನೀವು ಹಾಗಾದ್ರೆ?
ಅದು ಸರ್, ಅದು 4 ವರ್ಷ ಆಯ್ತು ಸರ್.
4 ವರ್ಷ ಆಯ್ತು.
ಅನುಕೂಲ ಇದೆ ಸರ್. ಕರೆಂಟ್ ಹೋಯ್ತು, ನಿಂತೋಯ್ತು ನೀರು, ನಾಳೆ ಕರೆಂಟ್ ಇಲ್ಲ ಇವತ್ತು ಅನ್ನೋಂಗಿಲ್ಲ ಸರ್.
ಹ್ಮ್ ಹ್ಮ್
ಅದು ಕರೆಂಟ್ ನಮ್ಗೆ ಯಾವ್ದು ಬೇಕು ಆ ಗಳಿಗೆಲ್ಲಿ ಹೋಗಿ ಸ್ವಿಚ್ ಆಫ್ ಮಾಡಿ ಹಾಕೊಂಡು ನಾವು ಹೊಡಿಬೋದು ಸರ್. ಸೊ ಕರೆಂಟ್ ಗಿಂತ ಸೋಲಾರ್
ಉತ್ತಮ. ಹಾ ಹಾ ಓಕೆ. ರೈತರೇನಾದ್ರೂ ಈಗ ಕರೆಂಟ್ ಅನ್ನ ನಂಬ್ಕೊಂಡು ಆ ಟೈಮಲ್ಲಿ ಬರ್ಲಿಲ್ಲ ಅಂದ್ರೆ ಸೋಲಾರ್ ಹೋದ್ರೆ ಅವರು ಆರಾಮಾಗಿ ಯಾವಾಗ್ಲೂ 24 ಅವರ್ಸ್ ನೀರ್ ಇರುತ್ತೆ.
ಬರ್ಲಿಲ್ಲ ಅಂದ್ರೆ ನೀರಿರುತ್ತೆ ಸರ್.
ಬಟ್ ಬಿಸಿಲು ಮೋಡ ಇದ್ದಾಗ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ.
ಪ್ರಾಬ್ಲಮ್ ಆಗುತ್ತೆ ಸರ್.
ಓಕೆ ಓಕೆ
ಮೋಡ ಬಿಸಿಲು ಯಾವ ರೀತಿ ಬರ್ತದೆ ಆ ರೀತಿ ನೀರು ಅಷ್ಟೇ ಫೋರ್ಸ ಬರ್ತದೆ ಸರ್.
ಹ್ಮ್ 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 ಹ್ಮ್
ಅದೇನ್ ತೊಂದ್ರೆ ಇಲ್ಲ ಸರ್. ಸರ್, ಇದು ಬೆಣ್ಣೆ ಗಿಡ ಅಂತ ಸರ್.
ಸಸಿ ಹಾಕಿದೀರಾ ಈಗ?
ಸಸಿ ಹಾಕಿದೀವಿ ಸರ್.
ಹಾ ಹಾ ಹಾ
ಇದು ಈ ಸಸಿ ಇದೇ ಕಮ್ಮಿ ಸಸಿ. ಈ ನೆರಳೆಲ್ಲ ಚೆನ್ನಾಗ್ ಬಂದಿದೆ ಸರ್.
ಹಾ ಹಾ ಹಾ
ಚೆನ್ನಾಗಿದೆ ಸರ್ ಎಲ್ಲ ಸರ್.
ಸರ್, ಪಪಾಯ ಹಾಕಿ ಎಷ್ಟು ದಿನ ಆಯ್ತು, ಎಷ್ಟು ತಿಂಗಳಾಯ್ತು ಇದು?
ಸರ್, ಇದು ಪಪ್ಪಾಯಿ 5 ತಿಂಗಳಾಗ್ಬೋದು ಸರ್.
ಹ್ಮ್ ಹ್ಮ್ ಹಾ ಹಾ
ಸರ್, ಇದು ಸೀಪೆ. ಆಲ್ರೆಡಿ ಸೀಪೆ ಬಿಟ್ಟಿತ್ತು. ಆ ಸೀಪೆ ತಿತ್ತಿದೀವಿ. ಇನ್ನು ಹೂವ ಕತ್ತಾ ಇಲ್ಲ, ಇನ್ಮ್ಯಾಕೆ ಹೂವ ಕತ್ತು ಸರ್.
ಇದ್ರಲ್ಲೇನೆ?
ಇದ್ರಲ್ಲೇನೆ ಸರ್.
ಇದು ಎಷ್ಟು ಸಸಿಗಳಿದಾವ ಸರ್ ಇವು ಟೋಟಲ್?
ಇದು 6 ಸಸಿ ಇವೆ ಸರ್.
6 ಸಸಿ ಇವೆ.
6 ಸಸಿ.
ಹಾ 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 ಓಕೆ. ನೀವು ಒಂಥರ ಈಗ ಸಮಗ್ರ ಕೃಷಿ ತರ ಎಲ್ಲಾ ಹಣ್ಣುಗಳನ್ನ ಬೆಳೆದಿದ್ದೀರಾ, ಎಲ್ಲಾ ತರಕಾರಿಗಳನ್ನ ಬೆಳಿತೀರಾ?
ಬೆಳಿತೀವಿ ಸರ್.
ಹಾ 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 ಹಾ
ಸರ್, ಇದು ಸುಬಬುಲ ಅಂತ ಸೊಪ್ಪು ಸರ್. ಮೇಕೆ ನಮ್ಮ ಆಡುಗಳಿಗೆ ಇದು ಸುಬಬುಲ ಅಂತ. ನಾವು ಇವೆಲ್ಲನೂ ನಾವು ಇದು ಉಪಯೋಗಿಸ್ತಾ ಇದೀವಿ ಸರ್.
ಟೋಟಲ್ ಎಷ್ಟು ಮರ ಇದೆ ಸರ್ ಇದು?
ಸರ್, ಇದು 120 ಮರ ಇದೆ ಸರ್.
ಟೋಟಲ್ ಇದ್ರಲ್ಲೆಲ್ಲ?
120 ಮರ ಇದೆ ಸರ್.
ಹಾ ಹಾ ಓಕೆ.
ಸರ್, ಇದು ಜಮ್ನೇರ್ಲುಣ್ ಮರ ಅಂತ.
ಹಾ ಹಾ ಹಾ
ಇದು ಚೆನ್ನಾಗ್ ಬಂದಿದೆ. ಜಮ್ನೇರ್ಲುಣ್ ಮರ.
5 ತಿಂಗಳಾಯ್ತು.
5 ತಿಂಗಳಾಯ್ತು.
ಸರ್, ಟೋಟಲ್ ಎಷ್ಟು ಸಸಿಗಳಿದಾವೆ ಸರ್ ಇವು?
ಇವು 6 ಸೊಸಿ ಇದೆ ಸರ್.
6 ಸಸಿ ಇದೆ.
ಅಲ್ಪ ಸ್ವಲ್ಪ ಆಗಿದೆ.
ಹಾ ಹಾ
ಮಾವು. ಇದು ಸರ್, ಇದು ಸಣ್ಣ ಸೊಸಿ. ಇದು ನಟ್ಟಾಗ ಸಣ್ಣ ಸೊಸಿ ಸರ್. ಇದು 4 ತಿಂಗಳಿಗೆ ಈ ತರ ಬಂದಿದೆ ಸರ್.
ಓಹೋ ಹೋ ಹೋ, 4 ತಿಂಗಳಿಗೆನೆ.
4 ತಿಂಗಳಿಗೆ ಈ ತರ ಬಂದಿದೆ.
ಬೇರೆಯವ್ರು ಈಗ ರಾಸಾಯನಿಕಗಳನ್ನ ಬೆಳೆಸಿದ್ರು ಕೂಡ ಇಷ್ಟು ಬರಲ್ಲ.
ಬರಲ್ಲ.
ನೀವು ಮಾಮೂಲಿ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು ಅದೆಲ್ಲ ಯೂಸ್ ಮಾಡೋದ್ರಿಂದ ಬರುತ್ತೆ.
ನಮ್ ಕೊಟ್ಟಿಗೆ ಗೊಬ್ಬರ ಹಾಕಿ ಬರ್ತಾ ಇದೆ ಸರ್.
ಹಾ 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 ಓಕೆ.
ಇದು ಆಪಲ್ ಸರ್.
ಇದು ಎಷ್ಟು ತಿಂಗಳಾಯ್ತು ಸರ್ ಇದು?
ಇದು ಅದೇ 4 ತಿಂಗಳು ಸರ್. ಎಲ್ಲ ಒಂದೇ ಸಲ ಹಾಕಿರೋದು.
ಹಾ ಹಾ, ಎಲ್ಲ ಒಂದೇ ಸರಿ ಹಾಕಿರೋದು.
ಅಂದ್ರೆ ನಾವು ಇದು ಕಸಿ ಮಾತ್ರ ಇಟ್ಕೊಂಡಿದೀವಿ. ಅಡಿಯಿಂದ ಕಸಿ ಬಿಟ್ಟು ಮೇಲ್ಗಡೆ ಇದ್ದದ್ದು ನಾವು ಅದ ಕಟ್ ಮಾಡ್ಬಿಟ್ಟಿದೀವಿ ಸರ್. ಕಸಿ ಕೆಳಗಡೆ ಇರೋದು ನಾವು ಅಲ್ಲಿ ಕಟ್ ಮಾಡ್ಬಿಟ್ಟಿವಿ ಸರ್.
ಹಾ ಹಾ
ಕಸಿಗೆ ಮಾತ್ರ ಉಪಯೋಗಿಸ್ಕೊಂಡಿರೋದು. ಇದು ಚಕ್ಕೆ ಮರ ಅಂತಾರೆ ಸರ್.
ಹಾ ಹಾ
ಮಸಾಲೆ ಮತ್ತಿಗೆ ಇದ್ ಮಾಡ್ತಾರೆ ಸರ್. ಇದು ಚಕ್ಕೆ ಮರ ಅಂತ ಸರ್.
ಹಾ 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 ಅದೇ ಈ ಮಸಾಲೆ ಐಟಮ್ಗಳಲ್ಲಿ ಬರುತ್ತಲ್ಲ, ಚಕ್ಕೆ, ಲವಂಗ.
ಮಸಾಲೆ ಐಟಮ್ಗೆ.
ಓಹೋ, ಇದು ಮರನ ಇದು?
ಆ ಮರ ಸರ್ ಇದು.
ಇದು ಸೇಮ್ ಅದೇ ತಿಂಗಳದ, 4 ತಿಂಗಳದ.
ಎಲ್ಲ ಅದೇ ತಿಂಗಳು ಸರ್.
ಇವೆಲ್ಲ ಸಸಿಗಳನ್ನ ಎಲ್ಲಿ ತಗೊಂಬಂದ್ರಿ ಸರ್ ನೀವು?
ಸರ್, ಇದು ನಮ್ಮ ಬಾವರು ಬೇರೆ ಕಡೆಯಿಂದ ತರಿಸಿರೋ ಸರ್.
ಬೇರೆ ಕಡೆ.
ಮರ್ಸೇಬು ಸರ್.
ಹ್ಮ್ ಹ್ಮ್ ಹ್ಮ್
ಇದು ಮರ್ಸೇಬು ಸರ್ ಇದು.
ಒಟ್ನಲ್ಲಿ ಎಲ್ಲಾ ತರ ಹಣ್ಣುಗಳನ್ನ ಬೆಳೆದಿದ್ದೀರಾ ಇಲ್ಲಿ.
ಎಲ್ಲಾ ತರದ ಹಣ್ಣುಗಳು ಹಾಕಿದೀವಿ.
ನಾವು ಹೊರಗಡೆ ಹೋಗಿ ತಗೊಂಡ್ ತಿನ್ನೋ ಅವಶ್ಯಕತೆನೇ ಇರಲ್ಲ ಈ ತರ ಏನಾದ್ರು.
ಇಲ್ಲ, ತುರ್ಬೇವು, ತ್ಯಾಗ ಎಲ್ಲ ಬೆಳೆದಿವಿ ಸರ್.
ಹಾ.
ಪೀಕ್ ಮರ ಸುತ್ತ ತ್ಯಾಗ, ಆಮೇಲೆ ಮಾವ,
ಹಾ ಹಾ ಹ್ಮ್ ಹ್ಮ್
ಟೀಕೆ ಎಲ್ಲ ಸುತ್ತ ಇಟ್ಕೊಂಡಿದೀವಿ ಸರ್.
ಹ್ಮ್ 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 ಹ್ಮ್
ನೆರಳಾಲಿ ಅನ್ನೋ ಸಂಕಟಕ್ಕೆ ನಾವು ಇಟ್ಕೊಂಡಿದೀವಿ ಸರ್.
ಹ್ಮ್ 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 ಹ್ಮ್
ನುಗ್ಗೆ ಸೊಪ್ಪು ಹಾಕೊಂಡಿದೀವಿ, ನುಗ್ಗೆ ಮರನೂ ಇದೆ, ಎಲ್ಲಾನು ಇದೆ ಸರ್. ಮಾಮೂಲಿ ಮೆಣಸಿಕಾಯಿ ಸರ್, ಮಾಮೂಲಿ ಮೆಣಸಿಕಾಯಿ.
ಹಾ ಹಾ ಹ್ಮ್
ಪರಂಗಿ ಗಿಡನೂ ಅಷ್ಟೇ ಸರ್. ಇದು 4 ತಿಂಗಳು 5 ತಿಂಗಳು ಆಗಿರ್ಬೋದು ಅಷ್ಟೇ ಸರ್, 4.5 ತಿಂಗಳು.
ಹ್ಮ್ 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 ಬಿಡ್ತಾ ಐತೆ.
ಇದು ಕಾಯಿ ಆಲೆ ಬಿಡ್ತಾ ಸರ್.
ಹ್ಮ್
ನಾವು ಸ್ವಲ್ಪ ಸಸಿಗಳು, ತೆಂಗಿನ ಸಸಿಗಳು ಅಂದ್ಬಿಟ್ಟು ಈಗ ಇಂಪ್ರೂವ್ ಆಯ್ತವೆ ಸರ್.
ಹ್ಮ್ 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 ಓಕೆ.
ಈಗ ಇಂಪ್ರೂವ್ ಆಯ್ತವೆ. ನಾವು ಅಲ್ಲಲ್ಲೇ ಕೊಟ್ಟಿಗೆ ಗೊಬ್ಬರ ಮಾತ್ರ ಅದಕ್ಕೆ ಹಾಕಿಸ್ತಾ ಇರ್ತೀವಿ ಸರ್, ತೆಂಗಿನ ಸಸಿಗೆ ಹಾಕ್ತಾ ಇರ್ತೀವಿ ಸರ್. ಸರ್, ಇದು ಬಾಳೆ
ಹ್ಮ್
50 ಸಸಿ ತಂದಿದೆ ಸರ್.
ಹ್ಮ್
50 ಸಸಿಲೂ 50 ಸಸಿನೂ ಚೆನ್ನಾಗ್ ಬಂದಿದೆ ಸರ್.
ಹ್ಮ್ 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 ಹ್ಮ್
ಇದು ಒಂದೇ ಸಸಿ ನೆಟ್ಟಿದ್ದು, 1 2 3 4 5 ಕಂದು ಇವು ಕಡ್ದಿದೆ ಸರ್.
ಹ್ಮ್ ಹ್ಮ್ ಹ್ಮ್
5 ಕಂದು ನಮ್ ಕುಯ್ಯಲ್ಲ ಸರ್, ನಮ್ ಬೇರೆ ನಂಗೆ.
ಹ್ಮ್
ಇದು ಹೋದ್ಮೇಲೆ ದೊಡ್ಡ ಮರ ಹೋದ್ಮೇಲೆ ಚಿಕ್ಕ ಮರ ಬರ್ಬೇಕು ಸರ್.
ಹ್ಮ್
ಇದು ಆಲ್ರೆಡಿ ಈಗಾಗಲೇ ಮೋತೆ ಕಡಿತಾ ಇದೆ ಸರ್.
ಹ್ಮ್ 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 ಹೌದು.
ಇದಾಗಲೇ ಮೋತೆ ಕಡಿತಾ ಇದೆ.
ಇದು ಒಂಥರ ಗುಂಪು ಬಾಳೆ ತರನಾ?
ಗುಂಪು ಬಾಳೆ ತರ ಸರ್.
ಹಾ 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 ಕೊಯ್ಸಲ್ಲ.
ನಾವು ಕಂದ್ಗಳ ಕುಯ್ಸಲ್ಲ ಸರ್, ನಾವು ಅದೇ ಅಳ್ಕೋಬೇಕು, ಅದಾಗ ಅದೇ ಬರ್ಬೇಕು.
ಹಾ ಹಾ
ತಿರ್ಗಾ ನಾವು ನೆಟ್ಟಿ ತಿರ್ಗಾ ತರಬಾರ್ದು, ಆ ರೀತಿ ನಾವು ಮಾಡ್ಕೊಂಡಿದೀವಿ ಸರ್.
ಹಾ ಇದು ಯಾವ ಏಲಕ್ಕಿ ಬಾಳೆನಾ?
ಏಲಕ್ಕಿ ಬೆಳೆ, ಏಲಕ್ಕಿ ಬೆಳೆ.
ಏಲಕ್ಕಿ ಬಾಳೆ. ಹ್ಮ್ ಹ್ಮ್
ಸರ್, ಇದು 12 ಗುಂಪು ಮಾಡ್ಕೊಂಡಿದೀವಿ ಸರ್. 12 ಗುಂಪಲ್ಲುವೆ ಎಂಟೆಂಟು ಸಸಿ ಹಂತಂತವಾಗಿ ಹಂತಂತವಾಗಿ ಅವೇ ಬಾಕಬೇಕು.
ಹ್ಮ್ ಹ್ಮ್
ಹಂತಂತವಾಗಿ ಹಂತಂತವಾಗಿ ಬಾಕಂದು ಅವೇ ಫಲ ಬಿಡ್ಬೇಕು ಅನ್ನೋ ಉದ್ದೇಶಕ್ಕೆ 8, 11 ಗುಂಪುಗೂ ಎಂಟೆಂಟು ಸಸಿ ನಟ್ಟಿದೀವಿ ಸರ್. ಎಲ್ಲ ಈಗ ಮಾಮೂಲಿ ಈಗ ಒಂಬಳೆ ಕಡಿತಾ ಇದೆ.
ಒಂಬಳನೆ ಕಡಿತಾ ಇದೆ. ಹೋ.
ಒಂಬಳೆ ಕಡಿತಾ ಇದೆ. ಒಂಬಳೆ ಕಡಿತಾ ಇದೆ. ಬಟ್ ಏನಪ್ಪಾ ಅಂದ್ರೆ ಇಷ್ಟೊತ್ತಿಗೆ ಬಿಡ್ಬೇಕಾಯ್ತು. ಹೋದ್ ಸಲಿ ಇದರಿಂದ ನೀರು ಕಮ್ಮಿ ಆದ ದೇಶದಿಂದ ಸ್ವಲ್ಪ ಬಿಟ್ಟಿದೀವಿ, ಕಮ್ಮಿ ಆಗಿತ್ತು. ಈಗ ಎಲ್ಲ ಒಂಬಳೆ ತಿರ್ಗವೆ ಸರ್. ಎಲ್ಲಾ ಸಸಿಲುವೆ ಹಂತಂತವಾಗಿ ಹಂತಂತವಾಗಿ ಒಂಬಳೆ ಬರ್ತಾವೆ ಸರ್.
ಅಂದ್ರೆ ಯಾವ ತರ ಇದೆ? ಹಿಂಗ್ ರೌಂಡ್ ನೆಟ್ಟಿದ್ದೀರಾ ಇದನ್ನ?
ರೌಂಡ್ಗೆ ಸರ್.
ಅಂದ್ರೆ ಗುಂಪು ಅಂದ್ರೆ ಈ ತರನಾ?
ಹಾ.
ಇದರಿಂದ ಏನ್ ಅನುಕೂಲ ಆಗತ್ತಣ್ಣ?
ಸರ್, ಇದು ಬೇರೆ ಐಡಿಯಾ ಮಾಡಿ ರೈತರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಸರ್, ಇದು ಹಂತಂತವಾಗಿ ಅವಾಗ ಅವಾಗ ಬಾಕ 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 ಅಂತ ಅವೇ ಹೋಗ್ಬೇಕು ಸರ್.
ಹಾ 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 ಹಾ
ಒಂದ್ಕೊಂದ್ ಮರಿ ಮರಕ್ಕೆ ಟಚ್ ಆಗ್ಬಾರ್ದು, ಆ ತರ ಮಾಡಿದೀವಿ ಸರ್.
ಟೋಟಲ್ ಒಂದ್ ಗುಂಪಲ್ಲಿ ಎಷ್ಟು ಮರಗಳಿರ್ತಾವ ಸರ್?
8 ಮರ ಸರ್.
ಒಂದ್ ಗುಂಪಲ್ಲಿ 8 ಮರ ಇರ್ತವೆ.
8 ಮರ ಸರ್.
ಹಾ ಹಾ ಸರ್, ಟೋಟಲ್ ಎಷ್ಟು ವರ್ಷದ ಇದಾವೆ ಸರ್ ಇವು?
ತಂದು ನೆಟ್ಕೊಂಡಿದೀವಿ ಸರ್. ಸರ್, ಇವು 3 ವರ್ಷ ಆಯ್ತು ಸರ್.
3 ವರ್ಷದ.
3 ವರ್ಷ 4 ವರ್ಷ ಆಗಿದೆ ಸರ್.
ಹಾ, ಮಾಮೂಲಿ ನಾಟಿನೇ ಇದು.
ನಾಟಿನೇ.
ಹಾ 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 ಈ ತರ ಮಾಡೋದ್ರಿಂದ ರೈತರಿಗೆ ಯಾವ ತರ ಅನುಕೂಲ ಆಗುತ್ತೆ? ಅಡಿ ಇಷ್ಟ ಅಡಿಗೆ ಅಂತ ದೂರ ನೆಡ್ಬೇಕಾಗಿರುತ್ತಲ್ಲ.
ಇದು ಸರ್, ಇದು ನಾವು ಇದು ನಟ್ಟಿರೋದು ನಾವು 10 ಅಡಿ 10 ಅಡಿ ಆಗ್ಲಿಕ್ಕೆ ಸರ್.
ಹ್ಮ್ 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 ಹಾ ಹಾ
10 ಅಡಿ ಸಿಗ್ಬೇಕು. 10 ಅಡಿ ಆಗ್ಲಿಕ್ಕೆ ಸಿಕ್ಕಿದ್ರೆ ಹಂತಂತವಾಗಿ ಹಂತಂತವಾಗಿ ಅವು ಬಾಕ ಬಾಕಂದು ಹೊರಗಡೆ ಹೋಯ್ತವೆ ಸರ್.
ಹಾ ಹಾ
ಸುತ್ತ ನಾಲ್ಕಾ ಬಾಕುವೆ ಹೋಗ್ಲಿ ಅಂತ ನಟ್ಟಿದೀವಿ ಸರ್.
ಹಾ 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 ಟೋಟಲ್ ಎಷ್ಟು ಸಸಿ ಇದಾವೆ ಸರ್ ಇವು?
ದಾಳಿಂಬೆನೂ ನಟ್ಟಿದ್ದೀವಿ ಸರ್. ಇವು ಸಸಿ ಸರ್, ಇದು 9 ಸಸಿ ಸರ್. ಇದು ಅಕ್ಷ ಗಿಡ ಅಂತದೆ.
ಹಾ
ಇದು ಮರಿಗಳಿಗೆ ಉಪಯೋಗಿಸಿ ಸರ್, ಅಕ್ಷ ಗಿಡ ಅಂತ.
ಹಾ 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 ಆಡು ಮರಿಗಳಿಗೆ, ಕುರಿ ಮರಿಗಳಿಗೆ.
ಕುರಿಗಳಿಗೆ ಮರಿಗಳಿಗೆಲ್ಲ ಅಕ್ಷ ಗಿಡ ಅಂತ ಅಕ್ಷ ಗಿಡ ನೆಟ್ಕೊಂಡಿದೀವಿ ಸರ್.
ಹಾ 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 ಹಾ
ಇವು ಒಂದ್ 100 ಗಿಡ ಇದೆ ಸರ್.
ಹ್ಮ್ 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 ಟೋಟಲ್ ಆಗಿ 100 ಗಿಡ ಇದೆ. ಟೋಟಲ್ ಎಷ್ಟು ಅಗಲ ಇದೆ ಸರ್ ಇದು?
ಸರ್, ಇದು 30 30 10 ಅಡಿ ನಾಟು ಸರ್.
ಕೆಳಗಡೆ ಇದೆ ನಾಟು. ಹಾ ಹಾ ಸರ್, ಇದು ಯಾವಾಗಲೂ ನೀರು ತುಂಬಿರುತ್ತೆ?
ಕೆಳಗಡೆ 10 ಅಡಿ ನಾಟು. ಯಾವಾಗ್ಲೂ ಇರ್ತದೆ ಸರ್.
ಹಾ ಹಾ ಇದರಲ್ಲಿ ಏನಾದ್ರು ಮೀನು ಸಾಕಾಣಿಕೆ ಮಾಡಿದ್ದೀರಾ?
ಮೀನು ಸಾಕಾಣಿಕೆ ಮಾಡ್ತೇವೆ ಸರ್.
ಹಾ.
ನಾವು ತಿರ್ಗಾ ಬಿಡ್ತಾ ಇಲ್ಲ. ಅದೇ ಮರಿ ಇಟ್ಟಿದ್ದೇವೆ, ಅದೇ ಇದೆ.
ಹಾ ಒಳಗಡೆ ಇದೆ ಒಟ್ನಲ್ಲಿ.
ನಾವೇನು ಹಿಡಿತಾ ಇಲ್ಲ. ಒಳಗಡೆ ಇದೆ ಸರ್.
ಹಾ.
ಗೋಬರ್ ಗ್ಯಾಸು ಲೇಬರ್ಸ್ಗೆ ಅವರು ಅಡಿಗೆ ಮಾಡಕ್ಕೆ ಅಂತ ಸರ್ ಗೋಬರ್ ಗ್ಯಾಸ್ ಇಟ್ಕೊಂಡಿದೀವಿ.
ಹ್ಮ್ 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 ಹ್ಮ್
ಇದ್ರ ಗೋಬರ್ ಗ್ಯಾಸ್ ಇಂದ ನಾವು ತೆಗ್ದು ಜಮೀನ್ಗೆ ನಾವು ಕೊಳೆಲ್ಲ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಕೊಳದ ನೀರು ಬೇರೆ ಹೊರಗಡೆ ಹೋಗ್ಬಾರ್ದು, ನಮ್ದ್ರಲ್ಲೇ ಕೊಳ, ಅದರಿಂದ ಮಾಡ್ಕೊಂಡು ನಾವು ಬೇರೆಯಿಂದ ಗೊಬ್ಬರ ಸರ್ ನಮ್ ತೋಟಕ್ಕೆ ಉಪಯೋಗಿಸ್ಕೊತೀವಿ ಸರ್.
ಹ್ಮ್ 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 ಓಕೆ ಓಕೆ ಇದು ಯಾವ ತರ ಮಾಡೋದು ಸರ್ ಇದನ್ನ? ಹೇಗೆ ಹೇಗೆ ಪ್ರೊಸೆಸ್ ಹೇಗಿರುತ್ತೆ ಇದ್ರದ್ದು?
ಸರ್, ಇದು ಗೋಬರ್ ಗ್ಯಾಸ್ಗೆ ತೊಪ್ಪೆ ಕಳ್ಸ್ಕೋಬೇಕು, ಸಗಣಿ ಕಳ್ಸ್ಬೇಕು.
ಹ್ಮ್ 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 ಹ್ಮ್.
ಸಗಣಿ ಕಳ್ಸಿ ಅಲ್ಲಿ ಪಾನಿ ಕೊಟ್ಟಿದ್ದಾರೆ.
ಇಲ್ಲಿ ಹ್ಮ್ ಹ್ಮ್.
ಅಲ್ಲಿ ಪಾನಿ ಕೊಟ್ಟಿದ್ದಾರೆ. ಆ ಪಾನಿಯಿಂದ ಈ ಪಾನಿಯಿಂದ ಅದು ಒಳಗ್ ಹೋಯ್ತದೆ.
ಹ್ಮ್. ಹ್ಮ್
ಇಲ್ಲಿಂದ ಅಡಿಗೆ ಮನೆಗೆ ಇಲ್ಲಿ ಪೈಪ್ ಕೊಟ್ಟಿದೆ, ಪೈಪ್ ಮುಖಾಂತರ ಹೋಯ್ತದೆ ಸರ್.
ಹ್ಮ್
ಅಡಿಗೆಗೆ ಬೇರೆ ಕಡೆಯಿಂದ ಗ್ಯಾಸ್ ತರಬೇಕು, ಸೌದೆ ತರಬೇಕು ಅನ್ನೋದೇನಿಲ್ಲ ಸರ್.
ಏನು ಟೆನ್ಷನ್ ಇರಲ್ಲ,
ಏನು ಟೆನ್ಷನ್ ಇಲ್ಲ ಸರ್. ಯಾವಾಗ ಬೇಕಾದ್ರೂ ಹಸ್ಕೊಂಡು ನಮ್ಮ ಮಾಡಕ್ ಸರ್.
ಹಚ್ಕೊಂಡ್ ಮಾಡ್ಬೋದು. ಇದನ್ನೆಲ್ಲ ಏನಾದ್ರು ಸಬ್ಸಿಡಿ ತಗೊಂಡಿದ್ದೀರಾ ಅಥವಾ ಇದೆಲ್ಲ ಮಾಮೂಲಿ ಸ್ವಂತ ಖರ್ಚೆಲ್ಲ ತಗೊಂಡಿರೋದು?
ಇಲ್ಲ ಇಲ್ಲ ಸರ್, ಸಬ್ಸಿಡಿ ಅಂತ ಸ್ವಂತ ಖರ್ಚು.
ಹಾ ಹಾ ಓಕೆ ಓಕೆ. ಸೊ ರೈತರು ಈ ತರ ಒಂದು ಪರ್ಯಾಯವಾಗಿ ಯೂಸ್ ಮಾಡೋದ್ರಿಂದ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ.
ಅನುಕೂಲ ಆಯ್ತು ಸರ್.
ಹಾ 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 ಓಕೆ.
ಸರ್, ಅದು ಈಗ 1600 ರೂಪಾಯಿ, 1200 ರೂಪಾಯಿ ಏನೋ ಗೊಬ್ಬರ ಗ್ಯಾಸ್ ಸರ್ ಈಗ ಒಂದಿದ್ಕೆ ಅದು ಅವ್ರ ಕುಟುಂಬ ದೇಶದಿಂದ ಅದು ಖರ್ಚಾಯ್ತು ಸರ್.
ಒಂದ್ ಟ್ಯಾಂಕ್. ಒಂದ್ ಟ್ಯಾಂಕ್. ಹಾ ಹಾ
ಇದು ಯಾವಾಗಿಲ್ಲ ಸರ್, ಬೆಳಗಿನ ಜಾವ ಎರಡು ಒಂದು ಮಂಕ್ರಿ ಸಗಣಿ ಹಾಕ್ಬಿಟ್ರೆ ಅದು ಅಡಿಗೆಗೆ ನಾಳೆ ಸಾಯಂಕಾಲ ಗಂಟು ಮಾಡ್ಬೋದು ಸರ್.
ಹ್ಮ್ ಹ್ಮ್
ದಿನ ಉಪಯೋಗಿಸ್ಬೇಕು, ದಿನ ಹಾಕ್ಬೇಕು.
ಹಾ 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 ಹಾ
ಅದ್ ಬಿಟ್ರೆ ನಮ್ಮ ಕಂಟಿನ್ಯೂ ಆಗಿ ನಾವು ಮಾಡ್ಕೋಬೋದು ಸರ್.
ಹಾ ಹಾ ಸರ್, ಇದು ಟೋಟಲ್ ಆಗಿ ಇದನ್ನ ಫಸ್ಟ್ ಟೈಮ್ ರೆಡಿ ಮಾಡ್ಬೇಕಾದ್ರೆ ರೈತರಿಗೆ ಎಷ್ಟು ಖರ್ಚಾಗ್ಬೋದು ಸರ್ ಇದು?
ಇದು 30,000 ರೂಪಾಯಿ ಆಗ್ಬೋದು ಸರ್.
30,000 ರೂಪಾಯಿ ಮುಗಿದೋಗುತ್ತೆ. ಎಲ್ಲರೂ ಕೂಡ ನಾರ್ಮಲ್ ಆಗಿ ಭತ್ತನ ನಾಟಿ ಮಾಡ್ತಾರೆ, ಬಟ್ ನೀವು ಈ ತರ ಡಿಫ್ರೆಂಟ್ ಆಗಿ ಮಾಡ್ತಾರೆ, ಯಾವ ತರ ಸರ್ ಇದು?
ಸರ್, ಇದು ನಾವು ನೀರ್ ಕಟ್ಟಬಾರ್ದು, ನೀರಿಂದ ಬರಭತ್ತ ಬೆಳಿಬೇಕು ಅಂತ ನಾವು ಬರಭತ್ತ ಹಾಕೊಂಡಿದೀವಿ ಸರ್.
ಹ್ಮ್ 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 ಹ್ಮ್
3 ಅಡಿಗೆ ಒಂದ್ ಭತ್ತ, ಒಂದೇ ಪೈರು, 3 ಅಡಿಗೆ ಒಂದ್ ಪೈರು ನಟ್ಟಿ ನಾವು ಭತ್ತ ಬೆಳಿಬೇಕು ಅಂತ ನಾವ್ ಇದ್ ಮಾಡಿದೀವಿ.
ಹ್ಮ್ ಹ್ಮ್
ಅಂದ್ರೆ ಮಾಡಿದೀವಿ, ಅಲ್ಪ ಸ್ವಲ್ಪ ಬಂದಿದೆ, ಇನ್ನೂ ಅದು ಅನುಭವ ಇರ್ಲಿಲ್ಲ.
ಹ್ಮ್ ಹ್ಮ್
ಇನ್ಮ್ಯಾಗ ಅನುಭವ ತಕೊಂಡು ಇದಾದ್ರೂ ನೋಡುವ ಅಂತ ಮಾಡಿದೀವಿ.
ಹ್ಮ್ ಹ್ಮ್ ಅಂದ್ರೆ ಈಗ ಟ್ರೈ ಮಾಡಿದಾರ?
ಸುಮಾರು ಬಂದಿದೆ ಸರ್, ಪರವಾಗಿಲ್ಲ ಸರ್. ಟ್ರೈ ಮಾಡಿದೀವಿ, ಟ್ರೈ ಮಾಡಿ ಇದು ಮಾಡಿದೀವಿ.
ಹಾ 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 ಹ್ಮ್ ಹ್ಮ್
ಮತ್ತೆ ಹುಳ ಹೊಡಿಬಾರ್ದು ಅಂತ ನಾವು ಜೀವಾಮೃತ ಮಾಡಿ ಇದ್ ಮಾಡಿದ್ರಿ ಸರ್.
ಹ್ಮ್
ಹೂವ ಇದು ಚೆಲ್ಮಲ್ಗೆ ಗಿಡ ಅಂತಾರೆ.
ಹ್ಮ್
ಚೆಲ್ಮಲ್ಗೆ ಗಿಡ ನೆಟ್ಕೊಂಡು ಆ ಚೆಲ್ಮಲ್ಗೆ ಹೂವಿಗೆ ಭತ್ತ ಹೊಡಿಬಾರ್ದು, ಹೂವಿಗೆ ಮಾತ್ರ ಹೋಗ್ಬೇಕು.
ಹ್ಮ್ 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 ಹ್ಮ್
ಹೂವಕ್ಕೆ ಹೂವಿಗೆ ನಾವು ಮಾರ್ಕೆಟ್ಗೆ ಹಾಕಲ್ಲ, ಹೂವಿಗೆ ಮಾತ್ರ ಹುಳ ಹೋಗಿ ಕುಂತ್ಕೋಬೇಕು, ಭತ್ತ ಹೊಡಿಬಾರ್ದು ಅಂತ ಸರ್ ಈ ತರ ಮಾಡ್ಕೊಂಡಿದೀವಿ ನಾವು.
ಹ್ಮ್ ಹ್ಮ್ ಹಾ
ಇದ್ ಮಾಡಿದೀವಿ. ಸುತ್ತ ಅರಳು ಅರಳು ನಟ್ಟಿರೋ ದೇಶದಿಂದ ಹುಳ ಅರಳಿಗೆ ಹೋಗ್ಬೇಕು, ಭತ್ತಕ್ಕೆ ಬರ್ಬಾರ್ದು ಅಂತ ಆ ತರ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ಟ್ರೈ ಮಾಡ್ಬೇಕು ಅಂತ ಮಾಡಿದೀವಿ ಸರ್.
ಹ್ಮ್ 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 ಟೋಟಲ್ ಆಗಿ ಒಂದೇ ನಾಟಿ ಮಾಡಿರೋದು.
ಒಂದೇ ಒಂದೇ ಸರ್, ಒಂದೇ ಪೈರು.
ಎಷ್ಟೆಷ್ಟು ಅಡಿಗೆ ಮಾಡಿದಿರಾ ಸರ್ ಇದನ್ನ?
3 ಅಡಿಗೆ ಒಂದ್ ಪೈರು ಸರ್.
3 ಅಡಿಗೆ ಒಂದ್ ಪೈರು. ಹ್ಮ್ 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 ಹ್ಮ್
ಇದು ಬ್ರೆಡ್ ತರ, ಇದು ಬ್ರೆಡ್ ತರ ಮಾಡ್ಕೊಂಡು ನಾವು ಈ ತರ ಮಾಡಿದ್ವಿ ಸರ್. ಹೊರಗೆ ಮೇಲ್ಗಡೆ ನೀರ್ ನಿಲ್ಬಾರ್ದು, ಬ್ರೆಡ್ ಅಲ್ಲಿ ಮಾತ್ರ ಮಳೆ ಹುಯ್ದ್ರೆ ಜಾಸ್ತಿ ಆಯ್ತು ಇದಾಯ್ತು ಅನ್ನೋ ದೇಶದಿಂದ ಇದಕ್ಕೂ ಸ್ಪ್ರಿಂಕರ್ ಹಾಕಿ ನಾವು ಈ ತರ ಪೈಪ್ ಹಾಕಿ ನಾವು ಸರ್ ಇದು ಈ ಪೈಪ್ ಇಂದ ಆ ಕಡೆ ಈ ಕಡೆ ನೀರ್ ಬಿಟ್ರೆ ಆ ಕಡೆ ಈ ಕಡೆ ನೀರು ಹಾರ್ತದೆ ಸರ್, ಮಳೆ ಹುಯ್ದಂಗೆ.
ಹ್ಮ್ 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 ಹೋ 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 ಹೋ
ಆ ರೀತಿ ಮಾಡಿ ನಾವು ಮಾಡಿರೋದು ಸರ್.
ಓಕೆ ಓಕೆ.
ಟೋಟಲ್ ಎಷ್ಟು ಗುಂಟೆ ಐತಣ್ಣ ಅದ ಎಕರೆ?
ಸರ್ ಇದು 10 ಗುಂಟೆ ಅನ್ಕೊಳ್ಳಿ ಸರ್.
ಹಾ, 10 ಗುಂಟೆ ಇದೆ.
10 ಗುಂಟೆ ಮಾಡಿದೆ ಸರ್. 10 ಗುಂಟೆ ಮಾಡಿದ್ದೀನಿ.
ಸೊ ರೈತರಿಗ ಬರೀ ಹುಳ ಹೊಡಿತಾ ಇದೆ ಅಂದ್ರೆ ಈ ತರ ಏನಾದ್ರು ಹೂವ ಬೆಳೆಯೋದಾಗಿರ್ಬೋದು, ಈ ಪಕ್ಕದಲ್ಲಿ ಈ ತರ ಬೆಳೆಯೋದ್ರಿಂದ ಹುಳ ಅವಾಯ್ಡ್ ಮಾಡ್ಬೋದು.
ಹಾ, ಅವಾಯ್ಡ್ ಮಾಡ್ಬೋದು.
ಹಾ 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 ಸರ್, ಈಗ ನಿಮ್ ತರ ಪ್ರತಿಯೊಬ್ಬ ರೈತರು ಕೂಡ ಎಲ್ಲಾ ಹಣ್ಣುಗಳನ್ನ, ಎಲ್ಲಾ ತರಕಾರಿಗಳನ್ನ ಹಾಗೂ ಸೋಲಾರ್ ಅನ್ನ, ಕರೆಂಟ್ ಅನ್ನ ಬಿಟ್ಟು ಸೋಲಾರ್ ಅನ್ನ ಯೂಸ್ ಮಾಡೋದ್ರಿಂದ ಆರಾಮಾಗಿ ಆದಾಯ ಮಾಡ್ಕೊಂಡು ಬೆಳಿಬಹುದಾ ಸರ್ ಈ ತರ?
ಹೌದು. ಬೆಳಿಬೋದು ಸರ್, ಬೆಳಿಬೋದು.
ಹಾ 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 ಯಾಕ್?
ಯಾವ್ರ ಅನುಕೂಲ ಆದಂಗೆ ಎಷ್ಟೆಷ್ಟು ನಾವ್ ಮಾಡ್ಕತ್ತೀವಿ ಅಂತ ನಾವು ಮಾಡ್ಬೋದು ಸರ್.
ಹ್ಮ್ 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 ಹ್ಮ್
ಮಾಡಿದ್ರೆ ಸರ್ ಲೇಬರ್ಗೆ ಜಾಸ್ತಿ ದುಡ್ಡು ಕೊಡ್ಬೇಕು ಬಾರ್ದು, ಅಮೌಂಟ್ ಲೇಬರ್ ಜಾಸ್ತಿ ಇಟ್ಕೋಬಾರ್ದು.
ಹ್ಮ್ ಹ್ಮ್
ಅವ್ರ ಸ್ವಂತ ಅವರಾಗೆ ಅವರೇ ಸೋಮೇರಿತನ ಬಿಟ್ಟು ಮಾಡ್ತೀವಿ ಅಂದ್ರೆ ಮಾಡ್ಬೋದು ಸರ್.
ಹ್ಮ್ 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 ಹ್ಮ್
ನಾವು ಕಳ್ಸ್ಬಿಡುದು ಬೇರೆ ಕಡೆ ಹೋಗಿ ಕುಂತ್ಕೋದು, ಅದ್ರ ಆದಾಯ ಬರ್ಲಿ ಅಂದ್ರೆ ಬರಲ್ಲ ಸರ್.
ಹ್ಮ್ ಹಾ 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 ಹ್ಮ್ ಹ್ಮ್
ನಾವು ರೈತರು ಗೇಯ್ದು ಅದರಲ್ಲಿ ಫಲ ತಗೋಬೇಕು ಅಂದ್ರೆ ತಗೋಬೋದು ಸರ್.
ಹ್ಮ್ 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 ಹ್ಮ್
ಅದ್ರನ್ನೇನ್ ತೊಂದ್ರೆ ಇಲ್ಲ ಸರ್. ಸೋಲಾರಲ್ಲಿ ಆಗ್ಬೋದು, ಹಣ್ಣಂದ್ರಲ್ಲಿ ಆಗ್ಬೋದು, ಪಪ್ಪಾಯಿದಿ ಆಗ್ಬೋದು, ಈ ತರದಲ್ಲಿ ತಗೋಬೋದು ಸರ್. ಏನು ತೊಂದ್ರೆ ಇಲ್ಲ. ಆ ಸೋಮೇರಿ ಪಾಮೇರಿತನ ಬೇರೆ ಕಳ್ಸ್ಬಿಡುದು, ನಮ್ ಬರ್ಲಿಲ್ಲ ಅನ್ಬಿಡುದು, ಆ ತರ ರೀತಿ ಆಗಲ್ಲ ಸರ್.
ಹ್ಮ್
ಅವತ್ತು ಲಾಸೆ.
ರೈತರು ದುಡಿಬೇಕು, ನಿಂತ್ ಮಾಡ್ಬೇಕು.
ರೈತರು ದುಡಿಬೇಕು, ದುಡ್ದು
ಅಂದ್ರೆ ನಾವ್ ಬರೀ ಕೆಲಸಗಾರರ ನಂಬ್ಕೊಂಡ್ರೆ ಯಾವ್ದು ಕೆಲಸ ಆಗಲ್ಲ.
ಆಗಲ್ಲ. ನಾವು ರೈತರು ದುಡ್ದು ನಾವು ಮಾಡ್ಬೋದು ಸರ್,
ಅವ್ರ ಮುಂದೆ ನಿಂತ್ಕೊಂಡು. ಹಾ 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 ಓಕೆ, ಈ ತರ ಮಾಡ್ಬೋದು ಅಂದ್ರೆ ರೈತರು ಮಾಡ್ಬೋದು ಆರಾಮಾಗಿ.
ಮಾಡ್ಬೋದು ಸರ್.
ಉಪ್ಪಿನಕೆರೆಯ ಪ್ರಗತಿಪರ ರೈತರಾದಂತಹ ನಿಂಗಪ್ಪ ಅವರು ನಮಗೆ ಅತ್ಯುತ್ತಮವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಈ ತರ ಒಂದು ತೋಟನ ನಾವು ನೋಡೇ ಇರ್ಲಿಲ್ಲ. ಪ್ರತಿಯೊಂದು ಹೂಗಳನ್ನ ಕೂಡ ಹಾಕಿದ್ದಾರೆ. ಸೊ ಆಮೇಲೆ ತೆಂಗನ್ನ ನಾವು ಹತ್ತಡಿಗೆ ಹತ್ತಡಿಗೆ ಸಾಲುಗಳಲ್ಲಿ ಬೆಳೆದಿರ್ತೀವಿ. ಬಟ್ ಇವರು ತೆಂಗನ್ನ ಒಂದು ರೌಂಡ್ ಆಗಿ ಬೆಳೆದು 10 ಅಡಿಗೆ ಇದ್ದು ಅದು ಗುಂಪು ತೆಂಗು ಬೆಳೆದಿದ್ದಾರೆ. ಸೊ ಗುಂಪು ತೆಂಗಾಗಿರ್ಬೋದು, ಗುಂಪು ಬಾಳೆ ಆಗಿರ್ಬಹುದು, ಹೀಗೆ ವಿಧ ವಿಧವಾದ ಒಂದು ಹೊಸ ಒಂದು ಏನು ರೀತಿಯಲ್ಲಿ ಬೆಳೆದು ಆದಾಯ ಮಾಡ್ತಾ ಇದ್ದಾರೆ. ಸೊ ನಿಮಗೇನಾದ್ರೂ ಈ ತರ ಆದಾಯ ಮಾಡ್ಬೇಕಾ, ಆದಾಯ ಮಾಡ್ತೀನಿ ಅನ್ನೋದಾದ್ರೆ ಖಂಡಿತವಾಗ್ಲೂ ನೀವು ಕೂಡ ಜೀವಾಮೃತಗಳನ್ನ ಮಾಡಿ. ಯಾಕಂದ್ರೆ ಎರೆಹುಳು ರೈತನ ಮಿತ್ರ ಅಂತ ಹೇಳ್ತಾರೆ. ಅದಕ್ಕೆ ಎಫೆಕ್ಟಿವ್ ಆಗುವಂತಹ ಏನು ಗೊಬ್ಬರಗಳಿರುತ್ತೆ, DAP ಇರುತ್ತೆ ಹಾಗೂ ಯೂರಿಯಾ ಇರುತ್ತೆ, ಅದೆಲ್ಲ ಬಳಸಬೇಡಿ. ಅದರಿಂದ ಮಣ್ಣು ಹಾಳಾಗುತ್ತೆ, ಅದರಿಂದ ಬರುವಂತಹ ತರಕಾರಿನೂ ಕೂಡ ಹಾಳಾಗಿರುತ್ತೆ. ಸೊ ಇವ್ರು ಮಾಡಿರುವಂತದ್ದು ಎರೆಹುಳು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಜೀವಾಮೃತ ಎಲ್ಲವೂ ಕೂಡ ಸಾವಯವ. ಇದರಿಂದ ಯಾವುದೇ ರೀತಿಯ ಕೆಮಿಕಲ್ಗಳನ್ನ ಯೂಸ್ ಮಾಡಲ್ಲ. ಇದರಿಂದ ಕೂಡ ಆದಾಯ ಮಾಡ್ಬೋದು ಅಂತ ನಿಜವಾಗ್ಲೂ ತೋರಿಸ್ಕೊಟ್ಟಿದ್ದಾರೆ ನಿಂಗಪ್ಪ ಅವರು. ಒಂದು ನೀವೇನಾದ್ರೂ ಬೆಳಿತೀನಿ ಅಂದ್ರೆ ಖಂಡಿತವಾಗ್ಲೂ ಬೆಳೀರಿ ಅಂತ ಹೇಳ್ತಾ, ರೈತರು ಅಭಿವೃದ್ಧಿ ಆದ್ರೆ ನಿಜವಾಗ್ಲೂ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇಲ್ಲಿವರೆಗೂ ನೋಡ್ತಾ ಇರೋರ್ಗೆಲ್ಲರೂ ಕೂಡ ತುಂಬಾ ಧನ್ಯವಾದಗಳು.